ಈ ಒಂದು ಯೋಜನೆಯ ಉದ್ಘಾಟನೆಯ ದಿನ ಇವತ್ತು. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಉಪ ವಿಭಾಗಾಧಿಕಾರಿ ಪ್ರವಾದಂತಹ ಶ್ರೀ ಅಭಿಷೇಕ್ ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋಣ. ಹಾಗೆಯೇ ತಾಲೂಕಿನ ತಹಸೀಲ್ದಾರರಾದಂತಹ ಶ್ರೀ ಸುರೇಶ್ ಸರ್ ಕೂಡ ಉಪಸ್ಥಿತರಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋಣ. ಹಾಗೆ ನಮ್ಮ ಕಚೇರಿಯ ಶಿರಸ್ತಾರ ಸರ್ ಆದಂತಹ ಮಂಜುನಾಥ್ ಸರ್ ಅವರು ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಈ ಯೋಜನೆಯ ಫಲಾನುಭವಿಗಳು ಆದಂತಹ ದೇಶದ ಬೆನ್ನೆಲುಬಾದಂತಹ ರೈತರು ಉತ್ಸುಕರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಈ ಯೋಜನೆಯ ಬಗ್ಗೆ, ಈ ಒಂದು ಕಾರ್ಯಕ್ರಮದ ಬಗ್ಗೆ ಉತ್ಸುಕರಾಗಿ ತಿಳ್ಕೊಳ್ಳೋದಕ್ಕೆ, ಅದರ ಉಪಯೋಗಗಳು ಏನು ಎತ್ತ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ತಾವು ಕೂಡ ತಮಗೆಲ್ಲರಿಗೂ ಕೂಡ ಜಿಲ್ಲಾಡಳಿತ, ತಾಲೂಕಾಡಳಿತ, ಸರ್ಕಾರದ ವತಿಯಿಂದ ತಮಗೆಲ್ಲರಿಗೂ ಕೂಡ ಸ್ವಾಗತ ಮಾಡ್ಕೊಳ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ಮಿತ್ರರು, ಮಾಧ್ಯಮ ಮಿತ್ರರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರೋಣ.
ಇಂದು ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ಭೂ ಸುರಕ್ಷಾ ಎಂಬ ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ಹೊನ್ನಾಳಿ ತಾಲೂಕಿನಲ್ಲಿ ಇವತ್ತು ನಾವು ಶುರು ಮಾಡಿದ್ದೀವಿ. ಹೊನ್ನಾಳಿ ನಾಂತಿ ತಾಲೂಕಿನ ಜನಪ್ರಿಯ ಶಾಸಕರಾದ ಬಿ.ಜೆ. ಶಾಂತನಗೌಡರು ಸಾಹೇಬರು ಬೆಂಗಳೂರಿನಲ್ಲಿ ಅರ್ಜೆಂಟ್ ಕೆಲಸ ಇರೋದ್ರಿಂದ ಅವತ್ತಿಲ್ಲಿ ಬರೋಕ್ಕಾಗಲಿಲ್ಲ. ಬಟ್ ಅವರ ಅಬ್ಸೆನ್ಸ್ ಅಲ್ಲಿ ಕೂಡ ಇವತ್ತು ನಾವು ಶುರು ಮಾಡ್ತಿದ್ದೀವಿ ಇವತ್ತಿನ ಪ್ರೋಗ್ರಾಮು. ಸೊ ರೆಕಾರ್ಡ್ ಅನ್ನೋದು ವೆರಿ ಇಂಪಾರ್ಟೆಂಟ್. ಎಸ್ಪೆಷಲಿ ನಮ್ದು ಕಂದಾಯ ಇಲಾಖೆಯಲ್ಲಂತೂ ಯಾಕೆ ಇಷ್ಟು ಮಹತ್ವ ಆಗತ್ತ ಅಂದ್ರೆ, ಹುಟ್ಟಿನಿಂದ ಸಾಯೋವರೆಗೂ ಇರುವಂತ ಒಂದ್ ಇಲಾಖೆ ಅಂದ್ರೆ ರೆವೆನ್ಯೂ ಇಲಾಖೆ ಅಂತ ಹೇಳ್ತಾರೆ. ಬರ್ತ್ ಸರ್ಟಿಫಿಕೇಟ್ ಇಂದ ಡೆತ್ ಸರ್ಟಿಫಿಕೇಟ್ ವರೆಗೂ ನಾವು ಮಧ್ಯದಲ್ಲಿ RTC ಆಗಿರ್ಬೋದು, ಭೂಮಿ ರಿಲೇಟೆಡ್ ಏನೇ ಡಾಕ್ಯುಮೆಂಟ್ಸ್ ಆಗಿರ್ಬೋದು ಕೂಡ ರೆಕಾರ್ಡ್ ಇಟ್ಕೊಂಡು ಯಾರಿಂದ ಹಿಂಗ್ ಬಂತು, ಮಂಜೂರಾತಿ ಹೇಗಾಯ್ತು, ಎಲ್ಲದಕ್ಕೂ ತಿಳ್ಕೊಳ್ಳೋದಕ್ಕೆ ರೆಕಾರ್ಡ್ ವೆರಿ ಇಂಪಾರ್ಟೆಂಟ್. ಇದೊಂದೇ ಅಲ್ಲ, ಹಿಸ್ಟ್ರಿನಲ್ಲೂ ಕೂಡ ನಮ್ಮ ಇಂತಿಂತ ರಾಜರು ಕಾಲದಲ್ಲಿ ಇಂತಿಂತ ಆಳ್ತಿದ್ರು ಅನ್ನೋದು ಏನೋ ಒಂದು ಪುಸ್ತಕದಲ್ಲಿ ಸಿಗತ್ತಿಲ್ಲ, ಯಾವ್ದಾದ್ರು ಸಿಗತ್ತೆ. ಸೊ ಈ ರೆಕಾರ್ಡ್ಸ್ ನಮ್ಗೆ ಉಳಿಲಿಲ್ಲ ಹಂಗಂತ ಅಂದ್ರೆ ನಾವು ಫರ್ದರ್ ಆಗಿ ಏನೋ ಮುಂದೆ ಕಾರ್ಯಕ್ರಮಗಳು ಹಾಕೊಳಕ್ ಆಗೋದಿಲ್ಲ, ಇಲ್ಲ ಕನ್ಫ್ಯೂಷನ್ ಇರುತ್ತೆ. ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ರೆಕಾರ್ಡ್, ಫಿಸಿಕಲ್ ರೆಕಾರ್ಡ್ಸ್ ನಾವು ಎಷ್ಟೇ ಚೆನ್ನಾಗಿ ಮಾಡ್ತೀವಿ ಅಂದ್ರೆ ರೆಕಾರ್ಡ್ ರೂಮ್ ಅಲ್ಲಿ ಎನ್ವಿರಾನ್ಮೆಂಟಲ್ ಕಂಡೀಷನ್ಸ್ ಆಗಿರ್ಬೋದು, ಬಿಸಿಲಿಗೆ ಮಳೆಗೆ ಹಾಳಾಗುವ ಚಾನ್ಸಸ್ಗಳಿರುತ್ತೆ.
ಆಮೇಲೆ ಮಾತಾಡಿ ಇಡಪ್ಪ.
ಹಾಗೂ ಹ್ಯೂಮನ್ ಇಂಟರ್ವೆನ್ಷನ್ ಏನಂತಾರೆ, ನಾವು ಮನುಷ್ಯರು ಹೋಗ್ಬಿಟ್ಟು ಎತ್ತದು ಆಗೋ ಸಂಭಾವನೆಗಳಿರುತ್ತೆ. ಹಾಗೂ ಎಲ್ಲೋ ಒಂದ್ ಕಡೆ ಯಾರೋ ಒಬ್ರು ನುಗ್ಗಿ ಏನೋ ತಿದ್ದುವಂತ ಒಂದು ಪರಿಸ್ಥಿತಿ ಕೂಡ ಆಗ್ಬೋದು. ಆದ್ರೆ ನಾವು ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಈ ಭೂ ಸುರಕ್ಷಾ ಏನ್ ಪ್ರಾಜೆಕ್ಟ್ ಇಂದ ಆ ಸಾಫ್ಟ್ವೇರ್ ಏನ್ ಮಾಡಿದೆ, ಒಂದ್ಸತಿ ಅಪ್ಲೋಡ್ ಮಾಡಾದ್ಮೇಲೆ ಯಾರು ತಿದ್ಲಿಕ್ಕೆ ಬರೋದಿಲ್ಲ. ಸೊ ಯಾರೋ ಒಬ್ರು ರೆಕಾರ್ಡ್ ರೂಮ್ ಅಲ್ಲಿ ಯಾರೋ ತಿದ್ಬಿಟ್ರು, ಇಲ್ಲ ಯಾರೋ ಒಬ್ರು VA ಗ್ರಾಮ ಸಹಾಯಕ ಸೇರ್ಕೊಂಡು ರೆಕಾರ್ಡ್ ಚೇಂಜ್ ಮಾಡಿದ್ರು ಅನ್ನೋ ಅಪವಾದಗಳು ಬರೋದಿಲ್ಲ. ಸೊ ಟ್ರಾನ್ಸ್ಪರೆನ್ಸಿನೂ ಕೂಡ ಇರುತ್ತೆ. And at the same time ಈಗ 2000 ಇಸ್ವಿ ಆದ್ಮೇಲೆ ನಿಮ್ಗೆ ಹೆಂಗೆ ಭೂಮಿಯ ಬಗ್ಗೆ ಯಾವುದೇ ಸರ್ವೆ ನಂಬರ್, ಯಾರಿದಾರ ಓನರ್ ಅಂತ ಭೂಮಿನಲ್ಲಿ ಸಿಗುತ್ತೋ, ನೆಕ್ಸ್ಟ್ ಇಲ್ಲೇನ್ ಅಪ್ಲೋಡ್ ಆಗಿರೋ ಡಾಕ್ಯುಮೆಂಟ್ಸ್ ನಿಮ್ಗೆ ಬರೀ ಇವತ್ತಿನ RTC ಅಲ್ಲ, ಪ್ರಾಬಬ್ಲಿ ಇಂಡಿಪೆಂಡೆನ್ಸ್ ಆಗಿದ್ದ ಆವಾಗಿಂದ 1950ರದ RTC ಏನೋ ಒಂದು ರೆಕಾರ್ಡ್ ನಿಮ್ಗೆ ಆನ್ಲೈನ್ ಸಿಗುತ್ತೆ. ಸೊ ಇದಕ್ಕೆ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ, ಕೋರ್ಟ್ಗಳಿಗೆ ಅನುಕೂಲ ಆಗುತ್ತೆ. ಅವ್ರು ನಮ್ಗೆ ರೆಕಾರ್ಡ್ನ ಕಳಿಸಿ, ನಮ್ಗೆ ಪತ್ರ ಬರೆದು, ಇಲ್ಲಿ ನಾವು ರೆಕಾರ್ಡ್ ರೂಮಲ್ಲಿ ಹುಡುಕಿ ಅಲ್ಲಿ ರಿಪ್ಲೈ ಮಾಡೋದ್ ಬದಲು ಕ್ಲಿಕ್ ಮೊಬೈಲಲ್ಲೇ ಒಂದು ಕ್ಲಿಕ್ ಆಫ್ ಇದ್ದಲ್ಲೇ ಒಂದು 5 ನಿಮಿಷದಲ್ಲೇ ಸಿಗತ್ತೆ. ಸೊ ರೈತರು ಕೂಡ ಅನುಕೂಲ ಆಗುತ್ತೆ, ಜನರು ಕೂಡ ಅನುಕೂಲ ಆಗುತ್ತೆ. ಅಂಡ್ ಸರ್ಕಾರದ ಎಲ್ಲ ನಾವು ಇಲಾಖೆಯಲ್ಲೂ ಕೂಡ ಏನ್ ಗಣನೀಕರಣ ಆಗ್ತಾ ಇದ್ದೀವಿ, ಸೈನ್ಸ್ ಅಂಡ್ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಇದಾಗ್ತಿದೀವಿ. ಅಂಡ್ ಇನ್ನೊಂದೇನಪ್ಪ ಅಂತಂದ್ರೆ, ಇದರಿಂದ ಏನ್ ನಮ್ಗೆ ಫರ್ದರ್ ಡೇಟಾ ಇಂದ ಅನಾಲಿಸಿಸ್ ಮಾಡ್ಬೋದು, ಯಾವ ಜಾಗದಲ್ಲಿ ಏನಿದೆ, ಏನೇನ್ ಪ್ರಾಜೆಕ್ಟ್ ಮಾಡ್ಬೋದು ಅನ್ನೋದು ಕೂಡ ನಮ್ಗೆ ಒಳ್ಳೆ ಐಡಿಯಾ ಸಿಗುತ್ತೆ. ಸೊ ಇಂಥ ವೆರಿ ಇಂಪಾರ್ಟೆಂಟ್ ಕಾರ್ಯಗಳನ್ನ ದಾವಣಗೆರೆ ಜಿಲ್ಲೆಯ ಆರು ತಾಲೂಕಿನಲ್ಲಿ ಕೂಡ ಶುರು ಮಾಡ್ಕೊಂಡಿದ್ದೀವಿ. ಒಂದು ವರ್ಷದ ಒಳಗೇನೆ ಮಾಡಿ ತೋರಿಸ್ಲಿ ಹೊನ್ನಾಳಿ ಎಲ್ಲಾ ತಾಲೂಕಿಂದಾನು. ದಾವಣಗೆರೆ ಆಲ್ರೆಡಿ ಒಂದು ವರ್ಷದಿಂದ ಮಾಡ್ತಿದ್ದಾರೆ, ಬಟ್ ಸ್ಟಿಲ್ ಅದನ್ನ ಮೀರಿಸಿ ದಾವಣಗೆರೆಯಲ್ಲಿ ರೆಕಾರ್ಡ್ ರೂಮಿನ ಏನ್ ಡಿಜಿಟಲೈಸೇಷನ್ ಬೇಗ ಆಗ್ಲಿ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಅಂತ ನಾನು ಶುಭ ಹಾರೈಸ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. Okay, thank you.
ಸಾಹೇಬ್ರ ಒಂದು ಕೊಡು ನಾಗಣ ಸಾಹೇಬ್ರ.
ಹೇಳ್ತಾರೆ.
ಕೊಡು, ಬರ ಕೊಡು.
ಕರ್ನಾಟಕ ಸರ್ಕಾರದ ಮಹತ್ತರ ಅನುಕೂಲ ವಿವಿಧ ರೀತಿಯಲ್ಲಿ ರೈತರಿಗಾಗಿ, ಸಾರ್ವಜನಿಕವಾಗಿ, ಸಮಯದ ಉಳಿತಾಯ, ವಿವಿಧ ರೀತಿಯಲ್ಲಿ ಯಾವ ರೀತಿಯಲ್ಲಿ ಅನುಕೂಲಗಳು ಆಗ್ತವೆ ಅನ್ನೋ ವಿಷಯಗಳನ್ನ ತಿಳಿಸಿಕೊಟ್ಟಂತಹ ಶ್ರೀ ಅಭಿಷೇಕ್ ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದಗಳು.
ಭೂ ಸುರಕ್ಷಾ ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನಾ ಕಾರ್ಯವನ್ನು ನೆರವೇರಿಸಿ ಈ ಒಂದು ಯೋಜನೆಯ ಮಹತ್ವವನ್ನು ತಿಳಿಸಿಕೊಟ್ಟಂತಹ ಉಪವಿಭಾಗಕಾರಿಯಾದಂತಹ ಶ್ರೀ ಅಭಿಷೇಕ್ ಸರ್ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಹಾಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸೋಣ. ಹಾಗೆಯೇ ತಾಲೂಕಿನ ಸುರೇಶ್ ಸರ್ ಅವರು ಕೂಡ, ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತಾ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣೀಭೂತರಾದಂತಹ ನಮ್ಮ ಈ ಭಾಗದ ಎಲ್ಲ ರೈತ ಮುಖಂಡರಿಗೂ, ರೈತರಿಗೂ, ಗ್ರಾಮಸ್ಥರಿಗೂ, ಸಾರ್ವಜನಿಕರಿಗೂ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ, ಹಾಗೆ ಪತ್ರಿಕಾ ಮಾಧ್ಯಮರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮಕ್ಕೆ ವಿರಾಮ ನೀಡೋಣ. ಧನ್ಯವಾದಗಳು.